ಒಂದ್ ಹಳ್ಳಿ, ಹಳ್ಳಿ ಹತ್ರ ಮನೆ. ಎಲ್ರೂ ಅವರವರ ಕೆಲಸದಲ್ಲಿ ನಿರತರಾಗಿದ್ರು. ಜಾನಕಿ ಡಾಕ್ಯುಮೆಂಟ್ಸ್ ತುಂಬಿರುವ ಫೈಲ್ ಹಿಡ್ಕೊಂಡು ತರಾತುರಿಯಿಂದ ಹೋಗ್ತಿರೋದು. ಶ್ಯಾಮಲಾ ಅವಳನ್ನ ನೋಡಿ, ಹೇ ಜಾನಕಿ, ಯಾಕಿಷ್ಟೊಂದ್ ಗಡಿಬಿಡಿಯಿಂದ ಓಡ್ತಿದ್ಯಾ?
ನಾಡ ಕಚೇರಿಗೆ ಹೋಗ್ತಾ ಇದ್ದೀನಿ.
ಅದಕ್ಕೆ ಇಷ್ಟೊಂದ್ ಅರ್ಜೆಂಟ್ ಯಾಕೆ?
ಜಾತಿ ಪ್ರಮಾಣ ಪತ್ರ ಮಾಡಿಸ್ಬೇಕು, ಅದಕ್ಕೆ.
ಅದಕ್ಕೆ ಇಷ್ಟೊಂದ್ ಟೆನ್ಷನ್ ಯಾಕೆ? ಸಕಾಲ ಕಾಯ್ದೆಯಡಿ ಜಾತಿ ಪ್ರಮಾಣ ಪತ್ರಕ್ಕೆ ಅರ್ಜಿ ಹಾಕು.
ಅಕ್ಕ, ಬೇಗ ಬೇಕು, ಮಗಳು ಸ್ಕಾಲರ್ಶಿಪ್ಗೆ ಅಪ್ಲೈ ಮಾಡಬೇಕು, ಅದಕ್ಕೆ ಜಾತಿ ಪ್ರಮಾಣ ಪತ್ರ ಬೇಕೇ ಬೇಕು.
ಆಯ್ತಮ್ಮ, ಸಕಾಲ ಕಾಯ್ದೆಯಡಿ ಅರ್ಜಿ ಹಾಕು.
ಬೇಗ ಬೇಕು ಅಕ್ಕ, ಅದಕ್ಕೆ.
ಇಪ್ಪತ್ತೊಂದು ಕೆಲಸದ ದಿನಗಳಲ್ಲಿ ಜಾತಿ ಪ್ರಮಾಣ ಪತ್ರ ನಿನ್ ಕೈ ಸೇರುತ್ತೆ.
ಹೌದಾ ಅಕ್ಕ? ನನಗಿದು ಗೊತ್ತಿರಲಿಲ್ಲ.
ನಿಗದಿತ ಸಮಯಕ್ಕೆ ಸೇವೆ ದೊರೆಯದಿದ್ರೆ ನೀನು ಮೇಲ್ಮನವಿ ಸಲ್ಲಿಸಬಹುದು.
ಹೌದೇನಕ್ಕ?
ಹೋಗಿ ಬೇಗ ಅರ್ಜಿ ಹಾಕು.
ಸರಿ ಅಕ್ಕ, thank you.